Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ಬಂದರು ಊರಿಂದ ಮನೆಯವರು. ನಾನು ಬ್ಲೌಸ್ ಹೊಲಿಯ ಅಂತ ಹೋಗಿ ಕೂತ್ಕೊಂಡೆ. ಬೆಳಗ್ಗೆ ಸ್ವಲ್ಪ ನಾಷ್ಟ ಅಂದರೆ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಹೀರಿಕಾಯಿ ಪಲ್ಯ ಮಾಡಿ ನಾನು ಊಟ ಮಾಡಿಕೊಂಡೆ. ನಾಷ್ಟ ಏನು ಮಾಡೋಕ್ಕೆ ಹೋಗಲಿಲ್ಲ. ನಿನ್ನೆ ನಾಷ್ಟ ಮಾಡಿ ಸ್ವಲ್ಪ ಎಡವಟ್ಟುಗಳಾಯಿತು. ಯಾಕೋ ಜೀರ್ಣನೇ ಆಗಲ್ಲಾಗೈತೆ ಊಟ, ಏನಾಗಿದೆ ಅಂತ ಗೊತ್ತಿಲ್ಲ. ಹಾಗಾಗಿ ಬೇಡ ಏನು ಅಂತ ಹೇಳ್ಬಿಟ್ಟು ಸುಮ್ಮ ಜೋಳದ ರೊಟ್ಟಿ ಮಾಡ್ಕೊಂಡು ಊಟ ಮಾಡಿದೆ. ಹೀರೆಕಾಯಿ ಪಲ್ಯ ರೊಟ್ಟಿ ಊಟ ಮಾಡ್ಕೊಂಡು ಇನ್ನೂ ಇವ್ರು ಬರೋದು ಲೇಟ್ ಆಗ್ತು ಅಂತ ಅಂದ್ಕೊಂಡು ಬಟ್ಟೆ ಹೊಲಿಬೇಕಂತ ಕೂತಿದ್ದೆ. ಬಂದರು, ಸ್ನಾನಕ್ಕೆ ಹೋಗ್ಯಾರ. ಇವ್ರು ಚಹಾ ಮಾಡ್ಕೊಡ್ಬೇಕಂತ ಇಟ್ಟಿನಿ, ಚಹಾ ಮಾಡಬೇಕು. ಊರಿಂದ ಏನಾದರೂ ತೊಗೊಂಬರ್ತಾರಂತ ಆಸೆ ಇಟ್ಕೊಂಡು ಕೂತ್ಕೊಂಡಿದ್ದೆ, ಏನೂ ತಂದಿಲ್ಲ. ಮತ್ತು ಹಾಗೆ ನಮ್ಮ ಜೋಳದ ರೊಟ್ಟಿ ಊಟದ ಮುಂದೆ ಯಾವ ಊಟನೂ ಇಲ್ಲ ಅಂತಲೇ ಹೇಳ್ಬೋದು. ರೊಟ್ಟಿ ಊಟ ಮಾಡಿದ್ರೆ ಮನುಷ್ಯ ಆರಾಮಾಗಿರ್ತೈತಿ. ಬೇರೆ ಏನೇ ನಾಷ್ಟ ತಿನ್ನು, ಎದೆ ಉರಿ, ಹೊಟ್ಟೆ ಉರಿ, ಜೀರ್ಣ ಆಗಿಲ್ಲ, ಅದು ಇದು ಯಪ್ಪ 12 ಥರ ತೆಗಡಿ ಹಾಕವು. ಹಂಗಾಗಿ ತಲೆ ಕೆಟ್ಟು ಇವತ್ತು ಏನು ಮಾಡ್ಬಿಟ್ಟಿನಿ, ರೊಟ್ಟಿ ಮಾಡ್ಕೊಂಡು ಊಟ ಮಾಡೀನಿ. ಇನ್ನೂ ಮಾಡಬೇಕು, ಬಿಸಿ ರೊಟ್ಟಿನೇ ಮಾಡಿ ಕೊಟ್ರಾಯ್ತು ಅವ್ರಿಗಂತ ಪಲ್ಯ ಮಾಡಿಟ್ಟಿನಿ. ರೊಟ್ಟಿ ಒಂದು ನಾಲ್ಕೇ ಮಾಡಿದ್ದೆ ಅಷ್ಟೇ. ಊಟ ಮಾಡಿ ಬಟ್ಟೆ ಹೊಲ್ದ್ರಾಯ್ತು ಅಂತ ಕೂತ್ಕೊಂಡಿನಿ. ಅಂಗಿ ಬಟ್ಟೆ ಹೊಲ್ಕೋತೆ ಬಿಗ್ ಬಾಸ್ ನೋಡ್ಕೊಂಡು ಬಟ್ಟೆ ಹೊಲಿತಾ ಇದ್ದೆ. ಕೆಲವೊಂದಂತೂ ತುಂಬ ಓವರ್ ಆಗ್ತಾಯಿದೆ ಬಿಗ್ ಬಾಸಲ್ಲಿ, ನೋಡೋಕೆ ಆಗ್ತಾ ಇಲ್ಲ. ಯಪ್ಪ ಬೇಜಾರಂದ್ರೆ ಬೇಜಾರಾಗತ್ತೆ. ಅಶ್ವಿನಿ ಗೌಡ ಶನಿವಾರ ಹತ್ತತ್ರ ಬಂದಾಗ ತುಂಬ ಓವರಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎಲ್ಲಿ ನನ್ನನ್ನು ಈ ರೀತಿ ಎಲ್ಲ ಮಾಡಿಬಿಟ್ರೆ ನನಗೆ ಹೊಗಳ್ತಾರೆ, ನನಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ನನ್ನ ಫೋಟೋ ಅಲ್ಲಿ ಹಾಕಿಬಿಡ್ತಾರೆ ಅನ್ನೋ ನಂಬಿಕೆನೋ ಅಥವಾ ಏನೋ ಗೊತ್ತಿಲ್ಲ, ಅವರಂಥ ಆಸೆನೋ ದುರಾಸೆನೋ ಏನೋ ಮಾಡೋಕ್ಕೋಗಿ ಏನೋ ಮಾಡಿ ಅವ್ರ ಕಾಲ ಮೇಲೆ ಅವರೇ ಕಲ್ಲು ಹಾಕ್ಕೊತ ಇದ್ದಾರೆ. ಈ ಥರ ಹೆಣ್ಮಕ್ಳನ್ನ ನಾನು ಎಲ್ಲೂ ನೋಡಿಲ್ಲ. ಅದು ಮೇನಾಗಿ ನಿನ್ನೆ ಒಂದು ಕಬಡ್ಡಿ ಟಾಸ್ಕ್ ಅಂತ ಕೊಟ್ಟಿದ್ರಲ್ಲ, ಆ ಟಾಸ್ಕಲ್ಲಿ ಕಾಯಿನ್ ಕಿತ್ಕೊಂಡು ಬರಬೇಕಾಗಿತ್ತು. ಆ ಟೈಮಲ್ಲಿ ರಕ್ಷಿತಾ ಹುಡುಗಿ ಕಾಯಿನ್ ಕಿತ್ಕೊಂಡು ಬರಬೇಕು ಹೋದರೆ ಎಷ್ಟೆಲ್ಲ ಆಯಿತು. ಅವರು ರಘು ಅಂತ ಇದ್ದಾರಲ್ಲ, ಅವರು ನೋಡೋಕ್ಕಾಗಲಿಲ್ಲ ಹುಡುಗಿಗೆ ಯಾವ ರೀತಿ ಮಾಡಿದ್ರು ಅಂತ ನೋಡೋಕ್ಕಾಗ್ದೇ ಈ ಟಾಸ್ಕ್ ಇಲ್ಲಿ ಆಟ ಸ್ಟಾಪ್ ಮಾಡ್ರಿ, ನಾನು ಪಾಯಿಂಟ್ ಕೊಡಲ್ಲ ಅಂತ ಹೇಳಿದ್ರು ಕೂಡ ಅವ್ರು ಬಿಡ್ತಾನೆ ಇರಲಿಲ್ಲ. ಆ ಹುಡುಗಿಗೆ ಅಷ್ಟು ಹಿಂಸೆ ಮಾಡ್ತಾಯಿದ್ರು. ಹಂಗೆ ಮತ್ತೆ ಬೆಳಿಗ್ಗೆ ಅಡುಗೆ ಮಾಡೋಕ್ಕೆ ಕರೆದ್ರು, ಎಷ್ಟು ಬೇಕು ಬೇಡ ಹೆಂಗೆಲ್ಲ ಮಾತಾಡಿಬಿಟ್ರು. ಅಶ್ವಿನಿ ಗೌಡ ಜೊತೆಗೆ ಜಾಹ್ನವಿ ಇದ್ಲು. ಇವಾಗ ಜಾಹ್ನವಿ ಹೋಗ್ಬಿಟ್ಟಿದ್ದಾಳಲ್ವಾ, ಹಾಗಾಗಿ ಇನ್ನೊಂದು 3 ಜನನ ಸೇರಿಸ್ಕೊಂಡ್ಬಿಟ್ಟಿದ್ದಾಳೆ ಅಶ್ವಿನಿ ಗೌಡ. ಬಿಡಲ್ಲ ಅನ್ಸುತ್ತೆ ಅವಳು, ಬುದ್ಧಿನ ಅವಳು ಚಾಳಿ ಹೋಗಲ್ಲ, ಅದು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ ಅದು. ಇವಾಗ ಜಾಹ್ನವಿ ಹುಷಾರಾದ್ಲು ಅಂತ ಅನ್ಕೋತೀನಿ. ಹುಷಾರಾಗಿ ಅಲ್ಲಿಂದ ಅಶ್ವಿನಿ ಗೌಡದಿಂದ ದೂರ ಆಗಿದ್ದೇ ಒಳ್ಳೇದಾಯಿತು. ಅವಳಿಗೆ ಏನಂದರೆ ಇವರು ಅಶ್ವಿನಿ ಅಲ್ಲ, ಸಾರಿ, ಜಾನ್ವಿಗೆ ಒಳ್ಳೆ ಮನಸ್ಸಿದೆ. ಅದು ಏನಾಗ್ಬಿಟ್ಟಿದೆ, ಅಶ್ವಿನಿ ಗೌಡ ಜೊತೆ ಸೇರಿಬಿಟ್ಟು ಕೋತಿ ತಾನು ಕೆಡದಲ್ಲೇ ವನ ಎಲ್ಲ ಕೆಡಿಸ್ತಾ ಅನ್ನೋ ಥರ ಅಶ್ವಿನಿ ಗೌಡ ಜಾನ್ವಿಗೆ ತಲೆನೇ ಕೆಡಿಸ್ಬಿಟ್ಟಿದ್ಲು. ಅದೇ ಥರ ಅವಳು ಹುಷಾರಾಗಿ ಆಚೆ ಬಂದಳು. ಈ ರಾಶಿಕಾ ಹೋಗಿ ಸಿಕ್ಕಾಕೊಂಡೆ. ರಾಶಿಕಾ, ಸುರಾಜು ಮತ್ತು ಇನ್ನೊಬ್ಬರು ಹೆಸ್ರು ಗೊತ್ತಿಲ್ಲ, ಎಮ್ಮಂದು ಇವಾಗ ಹೊಸ್ದಾಗಿ ಬಂದ್ರಲ್ಲ ಅವ್ರದ್ದು, ಹೋಗಿ ಸಿಕ್ಕಾಕೊಂಡು ಹುಚ್ಚರ ಥರ ಆಡ್ತವ್ರೆ. ಸುಮ್ಮನೆ ಸುಮ್ಮನೆ ಏನೂ ಇರಲ್ಲ, ಖಾಲಿನೇ ಜಗಳಕ್ಕೆ ಬಂದ್ಬಿಡೋದು, ಆ ಥರ ಮಾಡ್ತಾಯಿದ್ದಾರೆ. ಕಬಡ್ಡಿ ಆಟದಲ್ಲಿ ಏನು ರಘು ಸರ್ ಅಲ್ಲಿ ಸ್ಟ್ಯಾಂಡ್ ತೊಗೊಂಡ್ರು. ಆಮೇಲೆ ಇವನು ಗಿಲ್ಲಿ ರಾಸಿಕೆಗೆ ಸರಿಯಾಗಿ ಕೊಟ್ಬಿಟ್ಟ ಮಾತಲ್ಲೇ ಏಟು. ಆ ಥರನೇ ಇರಬೇಕು ಅಲ್ಲ, ಒಂದು ಹುಡುಗಿಯಾಗಿ ಅವಳ ಮೈ ಮೇಲೆ ಬಟ್ಟೆ ಹೋಗ್ತಾ ಇದೆ, ಮೇಲಕ್ಕೆ ಹೋಗ್ತಾ ಇದೆ ಅಂತ ನೋಡ್ಬಿಟ್ಟೆ ರಘು ಸರ್ ಅವ್ರು ಏನು ಮಾಡಿದ್ರು, ಸ್ಟಾಪ್ ಮಾಡಿಸಿದ್ರು. ಇವಳು ನಾನೇನು ಮಾಡಿದೆ, ನಾನೊಂದು ಹುಡುಗಿನ ಹೆಂಗೆ ಹಿಂಗೆ ಅಂತ ಎಗರಾಡ್ತಾಳೆ. ನೀನು ಅದಕ್ಕೆ ಹೇಳ್ದೆ ಅವ್ನು ಸರಿಯಾಗಿ, ನೀನು ಹುಡುಗಿಯಾಗಿದ್ದರೆ, ನೀನು ಹೆಣ್ಣಾಗಿದ್ದರೆ ನೀನು ಕರೆಕ್ಟಾಗಿ ಅರ್ಥ ಮಾಡ್ಕೋತಾ ಇದ್ದೆ ಅಲ್ಲಿ ಏನು ಆಗ್ತಾಯಿದೆ ಅಂತ. ರಘು ಸರ್ ಏನಕ್ಕೆ ಸ್ಟಾಪ್ ಮಾಡಿಸಿದ್ರೆ ಅಂತ ನಿಮ್ಗೆ ಅಷ್ಟು ಅರ್ಥ ಆಗಿಲ್ಲ ಅಂದರೆ ನೀನು ಯಾವ ಹೆಣ್ಣು ಅಂತಲೇ ಕೇಳಿದ್ದು. ಅದು ತುಂಬಾ ಇಷ್ಟ ಆಯಿತು ನನಗಂತೂ. ರಾಶಿಕಾ ಇವಾಗ ಗಿಲ್ಲಿ ಮತ್ತು ಕಾವ್ಯಗೆ ಟಾರ್ಗೆಟ್ ಮಾಡ್ತಾ ಇರೋದು. ಸೂರಜು ಎಷ್ಟೇ ದೂರ ಹೋದರೂ ಕೂಡ ಇವು ರಾಶಿಕಾ ಏನೋ ಎಂದೂ ಹುಡುಗರನ್ನೇ ಕಂಡಿಲ್ಲ ಅನ್ನೋ ಥರ ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡ್ಸೋದು, ಕಂಡೀಷನ್ ಮಾಡೋದು, ಇಲ್ಲ ನೀನು ನನ್ನ ಬಂದು ಮಾತಾಡಿಸ್ಲೇಬೇಕು, ನೀನು ಯಾಕೆ ಬಂದು ಮಾತಾಡಿಸ್ಲಿಲ್ಲ ಅಂತ ಒಂಥರ ಹುಡುಗಗೂ ಹಿಂಸೆ ಆಗ್ತಾಯಿದೆ, ಯಾಕೆ ಇವಳು ಈ ಥರ ಆಡ್ತಾವಳೆ ಅನ್ನೋ ಥರ. ಅವಳು ಎಷ್ಟೇ ಕೇಳಿದ್ರು ಅವ್ನ ಬಾಯಲ್ಲಿ ಮಾತೇ ಬರ್ತಾಯಿಲ್ಲ. ಒಂದು ಹೆಣ್ಣಾಗಿ ಹೆಂಗಿರಬೇಕು ಹಂಗೆ ಇರಬೇಕು. ಇವಳು ತುಂಬ ಓವರಾಗಿ ಆಡ್ತಾ ಇದ್ದಾಳೆ. ಗಿಲ್ಲಿನ ಮತ್ತು ಕಾವ್ಯನ ಟಾರ್ಗೆಟ್ ಮಾಡ್ತಾ ಇರೋದು ಏನಪ್ಪ ಅಂತಂದರೆ, ನಮ್ಮದು 4 ದಿವಸದಲ್ಲೇ ಕಿತ್ತೋಗ್ತಾ ಇದೆ ಅಲ್ವಾ, ಇವರು ಬಂದು 4 ವಾರ ಆದ್ರೂ ಇವ್ರು ಹಂಗೆ ಇದ್ದಾರಲ್ಲ ಅಂತ. 4 ವಾರ ಇದ್ರೂ ಅವ್ರು ಹಂಗೆ ಇದ್ದಾರೆ ಅಂತ ಒಂದು ಕಾರಣ ಇದೆ. ಕಾವ್ಯ ಕೂಡ ತುಂಬ ಓವರಾಗಿ ಆಡಲ್ಲ, ಹಾಗೆ ಗಿಲ್ಲಿ ಕೂಡ ತುಂಬ ಓವರಾಗಿ ಆಡಲ್ಲ. ಅವರು ಯಾವ ಟೈಮಲ್ಲಿ ಮಾತಾಡಬೇಕು ಅದೇ ಟೈಮಲ್ಲಿ ಮಾತಾಡ್ತಾರೆ. ಹಾಗೆ ಮತ್ತು ಯಾವ ಟೈಮಲ್ಲಿ ಯಾವ ರೀತಿ ಮಾತಾಡಬೇಕು ಅನ್ನೋ ಜಾಗದಲ್ಲಿ ಅವ್ರು ಮಾತಾಡ್ತಾರೆ. ಇವಳ ಥರ ರಾಶಿಕಾ ಥರ ಎಲ್ಲಂದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಮೈ ಮೇಲೆ ಪ್ರಜ್ಞೆನೇ ಇರಲ್ಲ, ಆ ರೀತಿ ಕೂತ್ಕೊಂಡ್ಬಿಡ್ತಾಳೆ. ಪಾಪ ಇವಳು ಅಡುಗೆ ಮಾಡೋಕ್ಕೆ ಪಾತ್ರೆ ತೊಳೆದು ಕೊಡ್ಬಾ ಅಂತ ಅಡುಗೆ ಮಾಡುವ ಅಂತ ಕರೆದಿದ್ದಕ್ಕೆ ರಕ್ಷಿತಾ ಅವಾಗ ಹೇಳ್ತಾಳೆ, ನನಗೆ ಕೈ ನೋವು ಅಂತ. ಅದು ಅಶ್ವಿನಿ ಹತ್ರ ಪ್ಲ್ಯಾನ್ ಮಾಡಿಕೊಂಡು ಮಾತಾಡ್ದು, ಇರಿ ನಾನು ಇವಾಗ ಅಡುಗೆ ಮಾಡೋಕ್ಕೆ ಆಗಲ್ಲ ನನ್ನಿಂದ ಅಂತ ನಾನು ಹೇಳ್ತೀನಿ, ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿರೋದು. ಅಂದರೆ ಹುಡುಗಿಗೆ ಟಾರ್ಗೆಟ್ ಮಾಡ್ತಾ ಇರೋದು. ಇವಾಗ 3 ಜನಕ್ಕೆ ಟಾರ್ಗೆಟ್ ಇವರು, ಅಶ್ವಿನಿ ಗೌಡ ಮತ್ತು ರಾಶಿಕಾ ಟಾರ್ಗೆಟ್ ಮಾಡ್ತಾ ಇರೋದು. ಇವಳು ಇನ್ನೊಬ್ಳ ಹೆಸರೇ ಬರ್ತಾ ಇಲ್ಲ ನನಗೆ. 3 ಜನ ಸೇರಿ ಅವ್ರು 3 ಜನಕ್ಕೆ ಟಾರ್ಗೆಟ್ ಮಾಡ್ತಾ ಇರೋದು, ಏನಾದರೂ ಮಾಡಬೇಕಲ್ಲ ಇವ್ರಿಗೆ ಅಂತ ಹೇಳ್ಬಿಟ್ಟು. ಇವಾಗ ಗಿಲ್ಲಿನೂ ಮತ್ತು ಕಾವ್ಯ ಮಾತಾಡ್ತಾ ಇರೋ ಥರ, ಹಾಗೆ ಗಿಲ್ಲಿ ಜೊತೆಗೆ ಕೂಡ ರಕ್ಷಿತಾ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಹಾಗಾಗಿ ಅವ್ರು 3 ಜನಕ್ಕೆ ಇವರು ಟಾರ್ಗೆಟ್ ಮಾಡ್ತಾ ಇರೋದು ಈಗ.
ರಾಸಿಕಾಗೆ ನೀಟಾಗಿ ನಿಯತ್ತಾಗಿ ಆಟ ಆಡೋಕ್ಕೆ ಬರ್ತಾ ಇಲ್ಲ. ಆರಾಮಾಗಿ ಆಡ್ಬೋದು ಅವಳು. ಅವಳು ಬುದ್ಧಿಶಕ್ತಿ ಯೂಸ್ ಮಾಡಿಕೊಂಡು ಅವಳಿಗೆ ಹಾಗೆ ಮತ್ತು ಆ ಗೇಮ್ ಆಡೋದ್ರಲ್ಲಿ ಅಂತೂ ಫಸ್ಟ್ ಬರ್ತಾಳೆ. ಗೇಮೆಲ್ಲ ಚೆನ್ನಾಗಿ ಆಡ್ತಾಳೆ, ಇಷ್ಟ ಆಗುತ್ತೆ. ಆದರೆ ಏನಂದರೆ ಅಶ್ವಿನಿ ಗೌಡ ಜೊತೆ ಸೇರಿಕೊಂಡು ಅವಳು ಮಾಡ್ತಾರೋ ಟಾರ್ಗೆಟು ಅದು ಒಂದು ಅವಳಿಗೆ ಬೇಡವಾದದ್ದು ಅನಿಸುತ್ತೆ. ಹಾಗೆ ಮತ್ತು ಸೂರಜ್ ಹತ್ರ ಅಷ್ಟೊಂದು ಓವರಾಗಿ ಆಡೋದು ಅದು ಚೆನ್ನಾಗಿಲ್ಲ ಅಂತ ನನಗನ್ಸುತ್ತೆ. ಇವಾಗ ಗಿಲ್ಲಿ ಕಾವ್ಯ ನೋಡಬೇಕಾದ್ರೆ ಎಷ್ಟು ಚೆನ್ನಾಗಿದ್ದಾರೆ. ಆ ರೀತಿ ಆರಾಮಾಗಿ ಇರಬೇಕು ಮನುಷ್ಯ, ತುಂಬ ಓವರಾಗಿರ್ಬಾರ್ದು. ಇದು 24 ಗಂಟೆ ನಾನು ಅಂಟ್ಕೊಂಡೇ ಇರ್ತೀನಿ ಅನ್ನೋ ರೇಂಜಿಗೆ ಆಗಿಬಿಟ್ಟಿದ್ದಾಳೆ ರಾಸಿಕಾ. ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಕರೆಕ್ಟಾಗಿ ಸೂರಜ್ ಹೆಂಗಿದಾನೋ ಅವನು ಅಷ್ಟು ಹಚ್ಕೊಳ್ಳೋಕೆ ಹೋಗ್ತಾ ಇಲ್ಲ, ಆದರೂ ರಾಸಿಕಾ ಬಿಡ್ತಾ ಇಲ್ಲ. ಅದೇ ಮೇನ್ ಪಾಯಿಂಟ್ ಇಲ್ಲಾಗಿರೋದು. ತುಂಬ ಡೇಂಜರಸ್ ಅಂತಲೇ ಅನ್ಬೋದು ರಾಸಿಕಾ. ಆಟದಲ್ಲಿ ಅಂತೂ ಫಸ್ಟ್ ಬಂದೇ ಬರ್ತಾಳೆ, ಆದರೆ ಅವಳು ತುಂಬ ಮೈನಸ್ ಪಾಯಿಂಟ್ ಅಂದರೆ ಇದನ್ನೇ ಅಂತ ಹೇಳ್ಬೋದು. ಅವಳು ಆಡ್ತಾ ಇರೋ ರೀತಿ ತುಂಬಾ ಚೆನ್ನಾಗಿದೆ. ಆದರೆ ಸೂರಜ್ ಮತ್ತು ಇವರು ಅಶ್ವಿನಿ ಗೌಡ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಅವಳು ಈ ರೀತಿ ಬಿಟ್ಟು ಇದ್ದರೆ ಆಟದಲ್ಲಿ ಫಸ್ಟ್ ಬರ್ತಾಳೆ. ಹಾಗೆ ಮತ್ತು ಟಾರ್ಗೆಟ್ ಮಾಡೋ ಬುದ್ಧಿನ ಫಸ್ಟ್ ಬಿಡಬೇಕು, ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡೋದು ಬಿಡಬೇಕು. ಇವಾಗ ಗಿಲ್ಲಿಗೆ ಹಾಕಿರೋ ಬೋರ್ಡ್, ಅದು ಸಾರಿ, ಅವ್ನ ಫೋಟೋ ನೋಡಿಬಿಟ್ಟು ಇವ್ರಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಉರಿ ಆಗ್ತದೆ. ಮೇಯ್ನಾಗಿ ನಾವು ಈ ವರ್ಷ ಬಿಗ್ ಬಾಸ್ ನೋಡ್ತೀವಿ, ಆದರೆ ಈ ವರ್ಷದಷ್ಟು ಮೋಸದ ಬಿಗ್ ಬಾಸ್ ನಾನು ನೋಡಿಲ್ಲ ಅಂತ ಅನ್ಕೋಬೋದು. ಅವ್ರ ಆಟದಲ್ಲಿ ಕಿತ್ತಾಡ್ತಾಯಿದ್ರು, ಜಗಳಾಡ್ತಾಯಿದ್ರು. ಆದರೆ ಇವರು ಸುಮ್ಮನೆ ಸುಮ್ಮನೆ ಟಾರ್ಗೆಟ್ ಮಾಡಿ ಇಲ್ಲಿ ಆಟನ ಆಡ್ತಾಯಿದ್ರು ಅಶ್ವಿನಿ ಗೌಡ. ಅವ್ರು ಆಡ್ತಾ ಇರೋ ರೀತಿ ನಮಗೆ ಸ್ವಲ್ಪನೂ ಕೂಡ ಇಷ್ಟ ಆಗ್ತಾ ಇಲ್ಲ. ಹಾಗೆ ರಾಶಿಕಾ ಮಾಡ್ತಾ ಇರೋದು ಕೂಡ ಸ್ವಲ್ಪನೂ ಸರಿ ಇಲ್ಲ. ಗಿಲ್ಲಿ ಎಷ್ಟೇ ಕಾಮಿಡಿ ಮಾಡಿದ್ರು, ಯಾರಿಗೆ ಎಷ್ಟೇ ರೇಗಿಸಿದ್ರು ಕೂಡ ಅವನು ಒಂದು ನ್ಯಾಯವಾಗಿರುತ್ತೆ ಆ ಮಾತು. ಆ ಮಾತದಲ್ಲಿ ತುಂಬ ತೂಕವಾಗಿರುತ್ತೆ. ಇನ್ನೂ ಗಿಲ್ಲಿ ಎಲ್ಲರ ಪ್ರೀತಿ ಮತ್ತು ವಿಶ್ವಾಸ ಸಂಪಾದಿಸ್ತಾ ಇದ್ದಾನಂತಲೇ ಹೇಳ್ಬೋದು. ಆದರೆ ಇವರು ಇನ್ನೂ ಬರ್ತಾ ಬರ್ತಾ ಎಲ್ಲ ಕಳ್ಕೊತಾ ಇದ್ದಾರೆ ಅಶ್ವಿನಿ ಗೌಡ ಮತ್ತು ಹಾಗೆ ರಾಸಿಕಾ. ಅವ್ರು ಆಡ್ತಾರೋ ಆಟನೂ ಸ್ವಲ್ಪನೂ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನನಗೆ ಅನಿಸಿದ್ನ ನಾನು ಹೇಳಿದ್ದೀನಿ. ನಿಮ್ಮ ಅನಿಸಿಕೆನ ನೀವು ಕಮೆಂಟ್.